ಚಿನ್ನದ ಬೊಂಬೆಯಲ್ಲ ದಂತದ ಬೊಂಬೆಯಲ್ಲ ಬುದ್ಧಿ ಇರುವ ಬೊಂಬೆಯೂ ಕಾಲವು ಕುಣಿಸಿದಂತೆ ಆ ವಿಧಿ ಎಣಿಸಿದಂತೆ ಆಡುವ ಸಮಯದ ಬೊಂಬೆ ಮಾನವ ಆಡುವ ಸಮಯದ ಬೊಂಬೆ. ಚಿನ್ನದ ಬೊಂಬೆಯಲ್ಲ ದಂತದ ಬೊಂಬೆಯಲ್ಲ ಬುದ್ಧಿ ಇರುವ ಬೊಂಬೆಯೂ ಕಾಲವು ಕುಣಿಸಿದಂತೆ ಆ ವಿಧಿ ಎಣಿಸಿದಂತೆ ಆಡುವ ಸಮಯದ ಬೊಂಬೆ ಮಾನವ ಆಡುವ ಸಮಯದ ಬೊಂಬೆ. ಹೇ ಸಿಡಿಯುವ ರೋಷದಲ್ಲಿ ಬಡೆಯುವ ಸೇಡಿನಲಿ ದಿನವೂ ಹೋರಾಟವೇ. ಆ ನಲಿಯುವ ಪ್ರೀತಿಯಲಿ ನಗಿಸುವ ಮಾತಿನಲಿ ಮನುಜ ಜೊತೆಯಾಗಿ ಒಂದಾಗಿ ಬಾಳುವ ಅವನು ಸಂತೋಷ ಎಲ್ಲೆಂದೇ ಹುಡುಕುವ. ಬಿಸಿಲಲಿ ಮಳೆಯಲಿ ಚಳಿಯಲಿ ಬೆದರದೆ ವಿನೋದವೋ ವಿಷಾದವೋ ಹೊಂದಿಕೊಳ್ಳುವ. ಚಿನ್ನದ ಬೊಂಬೆಯಲ್ಲ ದಂತದ ಬೊಂಬೆಯಲ್ಲ ಬುದ್ಧಿ ಇರುವ ಬೊಂಬೆಯೂ ಕಾಲವು ಕುಣಿಸಿದಂತೆ ಆ ವಿಧಿ ಎಣಿಸಿದಂತೆ ಆಡುವ ಸಮಯದ ಬೊಂಬೆ ಮಾನವ ಆಡುವ ಸಮಯದ ಬೊಂಬೆ. ಹೇ ಜನಿಸಿದ ಊರೊಂದು ಬೆಳೆಯುವ ಊರೊಂದು ಬದುಕು ಉಯ್ಯಾಲೆಯು. ಆ ನಡೆಯುವ ನಾಡೊಂದು ಬೆಳೆಯುವ ಮಣ್ಣೊಂದು ಮನುಷ್ಯ ಇರುವಲ್ಲೇ ಹಾಯಾಗಿ ಬಾಳುವ ಸುಖದ ಕನಸಲ್ಲೇ ದಿನವೆಲ್ಲ ತೇಲುವ. ನೆನಪಿನ ಸುಳಿಯಲಿ ಮರವಿನ ಮರೆಯಲಿ ವಿನೋದವೋ ವಿಷಾದವೋ ಹೊಂದಿಕೊಳ್ಳುವ. ಚಿನ್ನದ ಬೊಂಬೆಯಲ್ಲ ದಂತದ ಬೊಂಬೆಯಲ್ಲ ಬುದ್ಧಿ ಇರುವ ಬೊಂಬೆಯೂ ಕಾಲವು ಕುಣಿಸಿದಂತೆ ಆ ವಿಧಿ ಎಣಿಸಿದಂತೆ ಆಡುವ ಸಮಯದ ಬೊಂಬೆ ಮಾನವ ಆಡುವ ಸಮಯದ ಬೊಂಬೆ.